ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಬೇಸಿಗೆ ರಜಾ ಬಂದಿದೆ ಮಕ್ಕಳೆಲ್ಲರಿಗೂ. ಸೊ ಮಕ್ಕಳೆಲ್ಲರಿಗೂ ಬೇಸಿಗೆ ರಜಾ ಬಂದಿರೋದ್ರಿಂದ ನೀವೇನಾದ್ರು ಒಂದಿನ, ಎರಡು ದಿನ, ಮೂರು ದಿನ, ಒಂದು ದಿನ ಅಥವಾ ಅರ್ಧ ದಿನ ಹಿಂಗೆ ಅವ್ರನ್ನೆಲ್ಲರೂ ಕರ್ಕೊಂಡು ಬರಬೇಕು ಅಂದರೆ ನಾನು ನಿಮಗೆ ಒಂದು ಸೂಪರ್ ಆದ ಸ್ಥಳನ ಹೇಳ್ತೀನಿ ಸ್ನೇಹಿತರೆ. ಸೊ ಈಗ ನಾನು ಹೇಳ್ತಾ ಇರೋದು ಬಂದಿರೋದು ಯಾವುದಪ್ಪ ಅಂತ ಅಂದರೆ ದೊಡ್ಡ ಆಲದ ಮರ, ಮೈಸೂರಲ್ಲಿ ಇರೋವಂಥದ್ದು. ಸೊ ಇಲ್ಲಿ ಮೈಸೂರು ಸುತ್ತಮುತ್ತ ಇರೋವಂಥವ್ರು ಬಹುಶಃ ಬಂದು ಇಲ್ಲಿ ಆಟಾಡಿ ಮಕ್ಕಳನ್ನ ಪ್ರಕೃತಿ ಜೊತೆಗೆ ಇರ್ಬೋದು. ಸೊ ಇದು ಎಲ್ಲಿ ಬರುತ್ತೆ ಅಂತ ಅಂದರೆ ಟಿ ನರಸೀಪುರ ರೋಡಲ್ಲಿ ಬರುತ್ತೆ, ವರುಣಾಗಿಂತ ಸ್ವಲ್ಪ ಹಿಂದೆ ಬರುತ್ತೆ. ಈ ಥರ ಎಲ್ಲ ಆಟ ಆಡ್ಬೋದು, ಇಲ್ಲಿ ಬಂದು ಪ್ರಕೃತಿ ಜೊತೆ ಮಿಂದು ಹೇಳ್ಬೋದು. ಸೊ ಆ್ಯಂಡ್ then ಇಲ್ಲಿ ಬಂದರೆ ಒಂದು ಅರ್ಧ ದಿನ ನೀವು ಊಟ ತಿಂಡಿ ಮಾಡ್ಕೊಂಡು ಇದು ಮಾಡಿ ಮಾಡ್ಬೋದು. ಸೊ ಇಲ್ಲಿ ಅಂದರೆ ಇದು ಸುಮಾರು ವರ್ಷಗಳ ಇತಿಹಾಸ ಇದೆ, ಬಟ್ ನನಗೆ ಇತಿಹಾಸ ಗೊತ್ತಿಲ್ಲ. ಸೊ ಇಲ್ಲಿ ದೇವರು ದೇವರು ಕೂಡ ಇದೆ. ಸೊ ನಿಮ್ಮ ಮಕ್ಕಳಿಗೆಲ್ಲ ಪರಿಚಯ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಸೊ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದು ನೀವು ಅವ್ರಿಗೆ ಒಂದು ರೀತಿಯ ಏನಂತಾರೆ ಅವ್ರಿಗೆ ಇದ್ರ ಬಗ್ಗೆ ತಿಳಿಸ್ಬೋದು. ಸೊ ಇಷ್ಟು ದೊಡ್ಡ ಆಲದ ಮರ ಇದೆ. Then ನೀವು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನೀವು ಬಹುಶಃ ಇದು ತುಂಬ ಒಂದು ಈ ರೀತಿ ಎಲ್ಲ ಇದೆ, ತುಂಬ ಸ್ವಚ್ಛಂದವಾಗಿದೆ, ನೀಟಾಗಿದೆ. ನೀವೇನಾದರೂ ಬಂದರೆ ಅರ್ಧ ದಿನ, ಒಂದು ದಿನ ಅಥವಾ ಅರ್ಧ ದಿನ ಟೀ, ತಿಂಡಿ, ಟೀ, ಕಾಫಿ, ಹಣ್ಣು, ಹಂಪಲು ಎಲ್ಲವನ್ನು ತಂದು ನಿಮ್ಮ ಮಕ್ಕಳಿಗೆ ನೀವು ತೋರಿಸ್ಬೋದು. ಸೊ ಈ ರೀತಿಯಾಗಿ ಈ ದೊಡ್ಡ ಆಲದ ಮರ ಇದೆ. ಇದು ಒನ್ಸ್ ಅಗೇನ್ ಮೈಸೂರಲ್ಲಿ ಯಾರೇ ಕೇಳಿದ್ರು ಟಿ ನರಸೀಪುರ ರೋಡ್ ಅಂತ ಹೇಳಿದ್ರೆ ಅವರು ನಿಮಗೆ ಕಳಿಸ್ಕೊಡ್ತಾರೆ. So in between Varuna and starting ಅಂದರೆ ರಿಂಗ್ ರೋಡಿಂದ ಸ್ಟಾರ್ಟಿಂಗ್ ಜಂಕ್ಷನ್ ಬರುತ್ತೆ. ಸೊ ಅಲ್ಲಿಂದ ಇಲ್ಲಿಗೆ ಒಂದು ಆರು ಕಿಲೋಮೀಟ್ರು, ಏಳು ಕಿಲೋಮೀಟ್ರ್ ಆಗ್ಬೋದು. ಸೊ ಯಾರೆಲ್ಲ ಮಕ್ಕಳನ್ನ ಒಂದಿನ ಅಥವಾ ಅರ್ಧ ದಿನಕ್ಕೆ ಇದು ಮಾಡ್ಬೋದು ಅಂತ ಅಂದರೆ ನೀವೆಲ್ಲವರು ಇಲ್ಲಿ ಬಂದು ಕಾಲ ಕಳೀಬೋದು. ಸೊ ಸ್ನೇಹಿತರೆ, ಇದು ನಮ್ಮ ಮೈಸೂರಿನ ದೊಡ್ಡ ಆಲದ ಮರ. So it's a signing off. ಏನಾರ ಮಾಹಿತಿ ಇಷ್ಟ ಆಗಿದ್ದರೆ ನೀವು ಒಂದು ಸಲ ಇಲ್ಲಿಗೆ ಬಂದು ಭೇಟಿ ಕೊಡಿ. ನಮಸ್ಕಾರ, ನಮಸ್ಕಾರ. As usual, it's a signing off, it's yours Karthik. ಇಷ್ಟು ವಿಶಾಲವಾಗಿ ಬಹುಶಃ ನಾವು ನೋಡಿರೋ ಮಟ್ಟಕ್ಕೆ ಮೈಸೂರಲ್ಲಿ ಇಂಥ ಒಂದು ದೊಡ್ಡ ಆಲದ ಮರ ಇಲ್ಲ. ಸೊ ಬೆಂಗಳೂರಲ್ಲಿ ಒಂದಿದೆ, ಅದಾದ ಮೇಲೆ ಇದೆ ಅನಿಸುತ್ತೆ. ಸೊ ಮೈಸೂರಿಗರು ನಿಮ್ಗೇನಾದ್ರೂ ಪುರ್ಸೊತ್ತಾಗಿದ್ದರೆ ನೀವು ನಿಮ್ಮ ಮಕ್ಕಳನ್ನ ಇಲ್ಲಿಗೆ ತಂದು ಇದು ಮಾಡಿ. ಪ್ರಕೃತಿ ಮಡಿಲಲ್ಲಿ ಒಳ್ಳೆ ಗಾಳಿ ಬರುತ್ತೆ. ಸೊ ಅಲ್ಲಿ ಮರಳಿರುತ್ತೆ, ಎಲ್ಲ ಇರುತ್ತೆ. ಸೊ ಇಲ್ಲಿ ಮೈಸೂರು ಸುತ್ತಮುತ್ತ ಇರೋರು ದಯವಿಟ್ಟು ನಿಮ್ಗೇನಾದ್ರೂ ಪುರ್ಸೊತ್ತಾಗಿದ್ದು ಇನ್ನೊಂದು ಮಕ್ಳುಗಳಿಗೆ ಇವನ್ನೆಲ್ಲ ತೋರಿಸ್ಬೇಕು, ತೋರಿಸಿ ಬಂದು. So this is one of the ಅಂದರೆ ಒಂದಿನ ಅರ್ಧ ದಿನ ಮಟ್ಟಕ್ಕೆ it's nice place. So ಇದು ಸುತ್ತ ಹಿಂಗಿದೆ ಸ್ನೇಹಿತರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಸೊ ಟಿ ನರಸೀಪುರ ರೋಡಲ್ಲಿ ಬರುವಂಥ ಈ ಮರ. ಸೊ ಒಂದು ದಿನದ ಮಟ್ಟಿಗೆ ಅಥವಾ ಅರ್ಧ ದಿನದ ಮಟ್ಟಿಗೆ ನಿಮ್ಮ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬಂದು ತೋರಿಸಿ ಎಂಜಾಯ್ ಮಾಡಿಸಿ ಅಂತ ಹೇಳ್ತಾ it's your signing off Karthik.